ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಆತ್ಮ ಮತ್ತು ಪರಮಾತ್ಮ ಮೂಲತಃ ಒಂದೇ. ಆತ್ಮ ಜೀವದ ಜೊತೆಗೆ ಬೆರೆತಾಗ ಅದಕ್ಕೆ ಜೀವಾತ್ಮ ಅನ್ನೋ ಹೆಸರು ಬರುತ್ತೆ. ನಮ್ಮ ಶೂನ್ಯ ಸಂಪಾದನೆಕಾರರು ಶರಣರು ಹೇಳೋ ಪ್ರಕಾರ ಮತ್ತು ಬೇರೆಯವರು ಉಪನಿಷತ್ಕಾರರು, ವಿಶೇಷವಾಗಿ ಉಪನಿಷತ್ಕಾರರಿಗೂ ಶರಣರಿಗೂ ಬಹಳ ಹೊಂದಿಕೆ ಆಗತ್ತೆ, ಸಿದ್ಧಾಂತದಲ್ಲಿ ಹೊಂದಿಕೆ ಆಗತ್ತೆ. ಅವ್ರು ಹೇಳೋ ಪ್ರಕಾರ ಪರಮಾತ್ಮ ತನ್ನ ಅಂಶವನ್ನೇ ತೆಗೆದು ಹೊರಗೆ ಹಾಕದ, ಅವಕ್ಕೆ ಅನೇಕ ಜನ್ಮಗಳು ಇದೆಲ್ಲ ಆ ಜನ್ಮಗಳಲ್ಲಿ ಬಂದು ಸಂಸ್ಕಾರಗೊಂಡು ಕೊನೆಗೆ ಮತ್ತೆ ಅದು ಪರಮಾತ್ಮನಲ್ಲಿ ಬೆರಿಬೇಕು. ಇದು ಶರಣರು ಹೇಳುವಂತಹ ಸಿದ್ಧಾಂತ. ಆದರೆ ಅನೇಕ ಪ್ರಶ್ನೆಗಳು ಎದ್ದೇಳ್ತವೆ ಈ ತತ್ವಜ್ಞಾನದ ವಿಷಯದಲ್ಲಿ, ಅಧ್ಯಾತ್ಮ ಜ್ಞಾನದ ವಿಷಯದಲ್ಲಿ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗಲ್ಲ. ಒಂದು ವೇಳೆ ಪ್ರಶ್ನೆಗಳಿಗೆ ಉತ್ತರ ಹುಡುಕ್ತಾ ಹೋದ್ರೆ, ಎಲ್ಲಾ ಪ್ರಶ್ನೆಗಳಿಗೂ ನಾನು ಉತ್ತರ ಕಂಡುಕೊಂಡ ಮೇಲೆ ನಾನು ಸಾಧನೆ ಮಾಡ್ತೀನಿ ಅಥವಾ ನಂಬುತ್ತೀನಿ, ಸಾಧನೆಯಲ್ಲಿ ತೊಡಗ್ತೀನಿ ಅಂದ್ರೆ ಈ ಜನ್ಮದಲ್ಲ, ಯಾವ ಜನ್ಮದಲ್ಲೂ ತೊಡಕ ತೊಡಸ್ ತೊಡಗಿಸ್ಕೊಳಕ್ಕಾಗಲ್ಲ. ಯಾಕೆ ಅಂದ್ರೆ ಅಷ್ಟು ರಹಸ್ಯಾತ್ಮಕ ಈ ಜಗತ್ತು, ಗುಟ್ಟು ರಹಸ್ಯ. ರಹಸ್ಯವನ್ನ ಭೇದಿಸೋದು ಸಾಧ್ಯವಿಲ್ಲ. ಅದಕ್ಕೆ ಇಲ್ಲಿ ನಂಬಿಕೆ ಎನ್ನುವಂಥದ್ದೇ ಮುಖ್ಯ. ನಂಬಿಕೆ ಬೇಕು. ಎಷ್ಟೋ ಸಾರಿ ಆ ನಂಬಿಕೆಗಳು ಮೂಢನಂಬಿಕೆಗಳಾಗಿ ಹೋಗ್ಬಿಡ್ಬೋದು, ಏನು ಮಾಡೋಕ್ಕಾಗಲ್ಲ.
ಆದರೆ ನಂಬಿಕೆ ಅನ್ನುವಂಥದ್ದು ಬೇಕೇ ಬೇಕು. ನಂಬಿಕೆ ಇಲ್ಲ, ಆಧ್ಯಾತ್ಮ ಇಲ್ಲ. ಆದ್ರಿಂದ ನಾವು ಒಪ್ಪುವ ಗುರು, ಒಪ್ಪುವ ಮಾರ್ಗ, ನಮಗೆ ಇಷ್ಟ ಆಗ್ತಕ್ಕಂಥ ಮಾರ್ಗವನ್ನ ಒಪ್ಪಿಕೊಂಡು ಬಾಕಿ ವಿಷಯಗಳನ್ನೆಲ್ಲ ಪರಮಾತ್ಮನ ಮೇಲೆ ಮತ್ತು ಗುರುವಿನ ಮೇಲೆ ಹಾಕಿ ಸಾಧನೆಯಲ್ಲಿ ತೊಡಗೋದೇ ನಮ್ಮ ಬೆಳವಣಿಗೆಗೆ ಕಾರಣ ಆಗುತ್ತೆ. ಮತ್ತು ಈಗಿನ ಮೌಲ್ಯ ಏನಿದೆಯಲ್ಲ, ಅಥವಾ ಈಗಿನ ಜನರ ವಿಚಾರ, ಎಲ್ಲರಿಗೂ ಚಿಕ್ಕವರಿಂದ ಇದ್ಕೊ ಇಟ್ಕೊಂಡು ನಿಮ್ಮೆಲ್ರಿಗೂ ನಮ್ಮೆಲ್ರಿಗೂ ನಮ್ಮ ತಾಯಿ ತಂದೆಗಳಾಗ್ಲಿ, ಗುರುಗಳಾಗ್ಲಿ, ಗುರುಗಳಂದ್ರೆ ಶಿಕ್ಷಕರು, ಸ್ನೇಹಿತರಾಗ್ಲಿ, ನಮ್ಮ ಮುಂದೆ ಇಟ್ಟಿರುವ ಮೌಲ್ಯ, ಆದರ್ಶ ನಮಗೆ ಮೋಕ್ಷ ಅಥವಾ ಸಮಾಧಿ ಸ್ಥಿತಿ ಅಲ್ಲ. ಜೀವನ ಮಾಡು, ಚೆನ್ನಾಗಿ ಜೀವನ ಮಾಡು, ಹಸ್ಕೊಂಡಿರ್ಬೇಡ, ನೀನು ಹಸ್ಕೊಂಡಿರ್ಬೇಡ, ಕಷ್ಟಪಡಬೇಡ, ತ್ರಾಸ ತಗೋಬೇಡ, ಆರಾಮಾಗಿರು. ಆರಾಮಾಗಿರ್ಬೇಕಂದ್ರೆ ಏನ್ ಮಾಡ್ಬೇಕು? ಒಂದ್ ನೌಕರಿ ತಗೋಬೇಕು. ಅಂದ್ರೆ income source, permanent income source ಬೇಕು. ಆಮೇಲೆ ಅದಕ್ಕೆ ವ್ಯವಸ್ಥೆ ಆಯ್ತು ಅಂದ್ರೆ ನಿನ್ನ ನೋಡ್ಕೊಳ್ಳೋಕೆ ನಿನ್ನ ಭಾವನೆಗಳನ್ನ, ಭಾವನೆಗಳಿಗೊಂದು ರೂಪ ಕೊಡಬೇಕು, ಅದಕ್ಕೆ ಬೆಲೆ ಕೊಡಬೇಕು, ಅದಕ್ಕೆ ಸಂಸಾರದಲ್ಲಿ ತೊಡಗು. ಈ ಮೌಲ್ಯಗಳನ್ನ ಮಾತ್ರ ನಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು ತುಂಬಾ ಜನರ ಮುಂದೆ. ಇವತ್ತು ಅಂತಲ್ಲ, ಮತ್ತೆ ಇಪ್ಪತ್ತು ಇಪ್ಪತ್ತು ಇಪ್ಪತ್ತೊಂದನೇ ಶತಮಾನದಾಗ ಅಷ್ಟೇ ಇದಾಗಿದೆ ಅಂತಲ್ಲ, ಮೊದಲಿಂದನೂ ಜಗತ್ತು ಎಲ್ಲರೂ ಮಕ್ಕಳ ಬಗ್ಗೆ ಬಯಸೋದಿದೇನೆ. ಮಹಾತ್ಯಾಗಿ, ಮಹಾಯೋಗಿ ಬುದ್ಧ, ಸಿದ್ಧಾರ್ಥ ಬುದ್ಧನಾಗ್ಬೇಕಾದ್ರೂ ಅಷ್ಟೇ ಇದೇ ಸಮಸ್ಯೆ ಬಂತು. ಶುದ್ಧೋಧನ ಅವ್ರ ತಂದೆ, ನೀನ್ ಯಾವುದೇ ಕಾರಣಕ್ಕೂ ಸಾಧನೆಗೆ ಹೋಗಂಗಿಲ್ಲ, ಅಂದ್ರೆ ಮನೆ ಬಿಟ್ಟು ಹೋಗಂಗಿಲ್ಲ. ಮೊದ್ಲು ಅದನ್ನೇ ವ್ಯವಸ್ಥೆ ಮಾಡಿದ್ರು. ಅದನ್ನೇ ವ್ಯವಸ್ಥೆ ಮಾಡಿ ಮದುವೆ ಮಾಡಿ ಒಂದ್ ಮಗು ಆಯ್ತು. ಎಲ್ಲ ಆದ್ರೂ ಕೂಡ ಬುದ್ಧನ ಮನಸ್ಸು, ಸಿದ್ಧಾರ್ಥನ ಮನಸ್ಸು ಮಾತ್ರ ಆ ಕಡೆಗೇ ತುಡಿತಾ ಇತ್ತು. ಎರಡು ಭವಿಷ್ಯ ಹೇಳಿದ್ರು ಅವ್ರ ಗುರುಗಳು, ಚಕ್ರವರ್ತಿನೂ ಆಗಬಹುದು, ಇಲ್ಲ ಸನ್ಯಾಸಿ ಆಗ್ಬಹುದು. ಆದ್ರೆ ಸಿದ್ಧಾರ್ಥನ ಸ್ವಭಾವ ನೋಡಿದ್ರೆ ಚಕ್ರವರ್ತಿ ಆಗುವ ಸ್ವಭಾವ ಅಲ್ಲ. ಅವನ ಲಕ್ಷಣಗಳು ಹಂಗಿದ್ವೇನು, ಅದೇನು ದಷ್ಟಪುಷ್ಟವಾದ ದೇಹ, ತಾಳ್ಮೆ, ಆಮೇಲೆ ಹಸ್ತ ಸಾಮುದ್ರಿಕ ನೋಡೋರು ಶಂಖ ಚಕ್ರ ಅವು ಇವು ನೋಡ್ತಿರ್ತಾರೆ, ಹಸ್ತದಲ್ಲಿ ಪಾದದಲ್ಲಿ ಎಲ್ಲ ನೋಡ್ತಿರ್ತಾರೆ. ಅದನ್ನ ನೋಡ್ಬಿಟ್ಟು ಪ್ರಾಯಶಃ ಅವನು ಚಕ್ರವರ್ತಿ ಆಗ್ತಾನೆ ಅಂತ ಅನ್ಕೊಂಡಿದ್ದ ಅನ್ಸುತ್ತೆ. ಅವನ ಸ್ವಭಾವ ಅದಲ್ಲ. ಅದಕ್ಕೆ ಅವನು ಕಾಡಿಗೆ ಹೋಗ್ಲೇಬೇಕಾಯ್ತು. ಹೋದ ಆಶ್ರಮ, ಗುರುವಿನಿಂದ ಗುರುಗಳ ಹತ್ರ, ಆಶ್ರಮದಿಂದ ಆಶ್ರಮದ ಅಲದು ಧ್ಯಾನ ಮಾಡಿ ಒಂದು ಮಾರ್ಗವನ್ನು ಕಂಡುಹಿಡ್ಕೊಂಡ. ಬೌದ್ಧ ಧರ್ಮ ಅಂತ ಅದಕ್ಕೆ ಹೆಸರಿಟ್ರು. ಅದನ್ನ ಅಭ್ಯಾಸ ಮಾಡಿದ್ರು. ಬುದ್ಧ ಬದುಕಿರುವಾಗಲೇ ಸಾವಿರಾರು ಜನ ಅನುಯಾಯಿಗಳಾದ್ರು. ಅಂದ್ರೆ ಇದು ಎಲ್ಲ ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಆಗಿನ ಕಾಲದಿಂದನೂ ಕೂಡ ಕ್ರಿಸ್ತ ಪೂರ್ವ ಎರಡೂವರೆ ಸಾವಿರ ವರ್ಷಗಳ ಹಿಂದೆ ಆಗಲೂ ಅನೇಕ ಜನರ ಇಚ್ಛೆ, ತಾಯಿ ತಂದೆಗಳ ಇಚ್ಛೆ, ನೀ ಸಾಧನೆಗೆ ಹೋಗ್ಬೇಡ, ನಿನ್ ತಲೆ ಕೆಟ್ಟಿದೀಯಾ, ಇದೇ ಕೇಳೋದು. ಹಾಗಾದ್ರೆ ಈ ಸಾಧನಾ ಪಥವನ್ನು ನಿರ್ಮಿಸ್ಕೊಳ್ಬೇಕಾದವ್ರು ಯಾರು? ನಾವೇನೆ. ಯಾರೋ ಇದಕ್ಕೆ ನಿರ್ಮಿಸ್ಕೊಡಲ್ಲ. ಎಲ್ಲರೂ ಚೆನ್ನಾಗಿ ತಿಳ್ಕೊಳ್ಳಿ. ನಿಮಗೆ ತಾಯಿ ತಂದೆಗಳು ವಿದ್ಯಾಭ್ಯಾಸ ಕೊಡ್ತಾರೆ, ಯಾಕೆ ಮರದ್ ಜಾಸ್ತಿ ಆಗ್ಬಿಟ್ಟವಲ್ಲ, ವಿದ್ಯಾಭ್ಯಾಸ ಕೊಡ್ತಾರೆ, ಮನೆ ಕಟ್ಕೊಡ್ತಾರೆ, ಮದುವೆ ಮಾಡ್ತಾರೆ, ಅದೆಲ್ಲ ಎಲ್ಲರಿಗೂ ಒಪ್ಪಿಗೆ ಇರುತ್ತೆ. ಅದಕ್ಕೆ ಅದಕ್ಕೆಲ್ಲರೂ ಒಪ್ಪಿಗೆ ಇರ್ತದೆ. ಅದಕ್ಕೆ ನೀವೇನಾದ್ರೂ ನಾನು ಮದುವೆ ಮಾಡ್ಕೊಳ್ಳಲ್ಲ, ಧ್ಯಾನ ಮಾಡ್ತೀನಿ, ನಾನು ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ಮೊದಲಿಗೆ ಎಲ್ಲರೂ ನಿಮಗೆ ಬೈತಾರೆ. ಯಾಕೆ ಅಂದ್ರೆ ಈ ಚಕ್ರ ಏನಿದೆಯಲ್ಲ, ಸಂಸಾರ ಚಕ್ರ, ಅದು ಸದಾ ಉರುಳುತ್ತಿರ್ತದೆ. ಅದು ಉರುಳಿಸೋದು ಕರ್ಮದ ಶಕ್ತಿ. ಸಂಸಾರ ಚಕ್ರ ಉರುಳು ಹಾಗೆ ಮಾಡೋದು ಕರ್ಮ ಅನ್ನುವಂಥ ಡೀಸೆಲ್. ಅದಕ್ಕೆ ಅದು ಜನ್ಮ ಜನ್ಮಾಂತರಗಳಿಂದ ಬೆನ್ನು ಹತ್ತಿ ಬರ್ತಿರ್ತದೆ. ಅದು ಆ ಮಹಾದೇವಿ ಅಕ್ಕ ಹೇಳ್ತಾರೆ, ಬಹಳ ಚೆನ್ನಾಗಿ ಹೇಳ್ತಾರೆ. ಅದು ಈಗಿನ ಕಾಲದ ಶಾಣ್ಯರು ಮಹಾದೇವಿ ಅಕ್ಕನೇ ಬೇಕಾದ್ರೆ ತಪ್ಪನ್ನು ಅಷ್ಟರ ಮಟ್ಟಿಗೆ ಮುಂದುವರೆದು ಬಿಟ್ಟಾರೆ. ಅಂದ್ರೆ ನನ್ನ ಈ ಚಕ್ರ ಸಂಸಾರದ ಬಂಧನ ಜನ್ಮ ಜನ್ಮನ ಬೆನ್ನತ್ತಿ ಬರ್ತಾ ಇದೆ.
ಇದನ್ನ ತೊಡೆಬೇಕು. ಇದನ್ನ ತೊಡೆದುಕೊಳ್ಳೋದಿದೆಯಲ್ಲ, ಅದು ತುಂಬಾ ಕಠಿಣ. ಅದು ಅನೇಕ ಜನ್ಮಗಳಿಂದ ಬೆನ್ನು ಹತ್ತಿ ಬರ್ತಿರ್ತದೆ. ಈ ಜೀವ ಅಂದ್ರೆ ಈ ಜೀವಾತ್ಮ ಅಂದ್ರೆ ಆತ್ಮ ಜೀವದಲ್ಲಿ ಸೇರ್ಕೊಂಡಾಗ ಅದಕ್ಕೆ ಕರ್ಮ ಅನ್ನುವಂತ ಪ್ರವಾಹ ತಳ್ತಾ ಇರ್ತದೆ. ಅದು ಕರ್ಮಕ್ಕನುಸಾರವಾಗಿ ಅದಕ್ಕೇನೇನ್ ಬೇಕೋ ಎಲ್ಲ ವ್ಯವಸ್ಥೆ ಮಾಡ್ತಿರ್ತದೆ. ಅದನ್ನ ನಾನು ತಪ್ಪಿಸ್ಕೊಳ್ತೀನಿ, ನಾನು ಅದ್ರ ಜೊತೆ ಬರಲ್ಲ ಅಂತ ಅಂದಾಗ ಜಗಳ ಶುರು ಆಗ್ತದೆ. ಆವಾಗ ಅಲ್ಲಮ ಪ್ರಭುವಿನ ಜೀವನದಲ್ಲಿ ಹೆಣ್ಣಿನ ರೂಪದಲ್ಲಿ ಬಂತು ಅಂತ ಹೇಳ್ತಾರೆ. ಮಹಾದೇವಿಯಕ್ಕನ ರೂಪ ಜೀವನದಲ್ಲಿ ಕೌಶಿಕನ ರೂಪದಲ್ಲಿ ಬಂತು ಅಂತ ಹೇಳ್ತಾರೆ. ಅವೆಲ್ಲವನ್ನೂ ಪಾರಾಗಿ ಹೋದ್ಮೇಲೂ ಕೂಡ ಸಾಧನೆ ಮಾಡೋದು ಕಠಿಣ ಆಗುತ್ತೆ, ಸುಲಭ ಅಲ್ಲ. ಹೇಗೋ ಒಂದ್ಸಾರಿ ಮನೆ ಬಿಟ್ಟು ಹೊರಟೋಗ್ಬಿಡ್ಬೋದು. ಎಲ್ಲೋ ಕೆಲವರಿಗೆ, ಪುಣ್ಯವಂತರಿಗೆ ಮಾತ್ರ ಸದ್ಗುರುಗಳು, ಯೋಗ್ಯ ವಾತಾವರಣ ಮತ್ತು ಅವನ ಇಚ್ಛಾಶಕ್ತಿ, will power ಅಂತ ಹೇಳ್ತಾರೆ, ಅವೆಲ್ಲವೂ ಸೇರ್ಕೊಂಡು ಸಾಧನೆಗೆ ಅನುಕೂಲಕರ ಆಗುತ್ತೆ. ಇಲ್ಲದೆ ಹೋದ್ರೆ ಚೆನ್ನಾಗಿ ಆಟ ಆಡಿಸುತ್ತೆ ವಿಧಿ. ಅದಕ್ಕೆ ಶರಣರು ಏನ್ ಹೇಳಿದ್ರಂದ್ರೆ, ನಿನ್ನ ಒಳಗಡೆ ಇದೆಯಪ್ಪ ದೇವರು, ನಿನ್ನ ಒಳಗಡೆ ಇದೆ ಪ್ರಭುದೇವ್ರದ್ದು ಒಂದು ವಚನ ಹೇಳ್ಬಿಡ್ತೀನಿ. ಮತ್ತು ಬಹಳ ದಿವಸದಿಂದ ಹೇಳ್ಬೇಕು ಅನ್ಕೊಂಡಿದ್ದೆ. ಶಿಲೆಯೊಳಗಣ ಪಾವಕನಂತೆ, ಶಿಲೆಯೊಳಗಣ ಪಾವಕನಂತೆ, ಉದಕದೊಳಗಣ ಪ್ರತಿಬಿಂಬದಂತೆ, ಬೀಜದೊಳಗಣ ವೃಕ್ಷದಂತೆ, ಶಬ್ದದೊಳಗಣ ನಿಶ್ಶಬ್ದದಂತೆ, ಗುಹೇಶ್ವರ ನಿಮ್ಮ ಶರಣ ಸಂಬಂಧ. ಅಂದ್ರೆ ಶಿಲೆಯೊಳಗೆ ಪಾವಕ ಹೇಗಿದೆಯೋ, ಇನ್ ಬಾಕಿ ಪ್ರಶ್ನೆಗಳನ್ನೆಲ್ಲ ಬಿಟ್ಬಿಡೋಣ. ಅಂದ್ರೆ ಜೀವ ಹೆಂಗ್ ಬಂತು, ಮನುಷ್ಯ ಜನ್ಮಕ್ಕೆ ಯಾವಾಗ ಬಂತು, ಇಲ್ಲೇ ಯಾಕೆ ಹುಟ್ಟಿದ್ವಿ, ಅಲ್ಲೇ ಯಾಕೆ ಹುಟ್ಟಿದ್ವಿ, ಅವಕ್ಕೆಲ್ಲ ಉತ್ತರ ಇಲ್ಲ. ಅದಕ್ಕೆ ಸಹಜವಾಗಿ ನಾವು ಒಪ್ಪಿಕೊಂಡು ಆಮೇಲೆ ಶರಣರ ಮಾರ್ಗದಲ್ಲಿ ನಡೀತಾ ಇದ್ದೀವಿ ನಾವು. ಇದು ಮುಖ್ಯ. ಬಸವ ಮಾರ್ಗದಲ್ಲಿ ನಡೀತಾ ಇದ್ದೀವಿ, ಶರಣ ಮಾರ್ಗದಲ್ಲಿ ನಡೀತಾ ಇದ್ದೀವಿ. ಅವ್ರು ನಮ್ಗೆ ಹಿಂಗೆ ಹೇಳ್ಕೊಡ್ತಾ ಇದ್ದಾರೆ. ಏನು? ಉದಕದೊಳಗಣ, ಸಾರಿ, ಶಿಲೆಯೊಳಗಣ ಪಾವಕನಂತೆ. ಶಿಲೆ ಅಂದ್ರೆ ಗೊತ್ತು, ಬಂಡೆ, ಕಲ್ಲು. ಅದರೊಳಗಡೆ ಪಾವಕ, ಪಾವಕ ಅಂದ್ರೆ ಅಗ್ನಿ, ಬೆಂಕಿ. ಬೆಂಕಿ ಇದೆ, ಆದ್ರೆ ಆ ಶಿಲೆಯನ್ನ ನೀವು ಕುಟ್ಟಿ ಪುಡಿ ಮಾಡಿದ್ರೆ ಬೆಂಕಿ ಬರಲ್ಲ. ಶಿಲೆಗೆ ಶಿಲೆಯನ್ನ ತಾಕಿಸ್ಬೇಕು, ಕಿಡಿ ಬರ್ತದೆ. ಹಾಗೆ ಪ್ರತಿಯೊಬ್ಬರ ಹೃದಯದಲ್ಲಿಯೂ ಜೀವಾತ್ಮನ ಅಂತರ್ಗತವಾಗಿ ಪರಮಾತ್ಮನ ಕಿಡಿ ಇದೆ, ಪರಮಾತ್ಮನ ಶಕ್ತಿ ಇದೆ. ಗುರು ಮತ್ತು ಶಿಷ್ಯರ ಸಂಯೋಗ ಆಗಬೇಕು, ಆಗ ಅಲ್ಲಿ ಪರಮಾತ್ಮನ ಆವಿರ್ಭಾವ. ಹಾಗೆ ಇನ್ನೊಂದು ಉದಾಹರಣೆ ಕೊಡ್ತಾರೆ, ಬಹಳ ಚೆನ್ನಾಗಿ, ಬೀಜದೊಳಗಡೆ ವೃಕ್ಷದಂತೆ. ಇದು ಇನ್ನೂ ಸುಲಭವಾಗಿ ಅರ್ಥ ಆಗುತ್ತೆ ನಿಮ್ಗೆ, ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಬೀಜದೊಳಗಡೆ ಮರ ಇದೆ, ಅದು ಸುಮ್ಮನೆ ಮರ ಆಗಲ್ಲ, ಜಪ ಮಾಡಿದ್ರೆ ಮರ ಆಗಲ್ಲ. ಬೀಜ ಇಟ್ಬಿಟ್ಟು ಬೀಜದೊಳಗಡೆ ಮರ ಇದೆ ಆಗ್ಲಿ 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 ಅಂದ್ರೆ ಆಗಲ್ಲ. ಅದನ್ನ ಬೀಜ ಬಿತ್ತಬೇಕು, ಅದಕ್ಕೇನೇನ್ ಸಂಸ್ಕಾರ ಕೊಡ್ಬೇಕು, ಅದಕ್ಕೇನ್ ಕೊಡ್ಬೇಕೆಲ್ಲ ಕೊಡ್ಬೇಕು. ಎಲ್ಲಕ್ಕಿಂತ ಹೆಚ್ಚಾಗಿ ಕಾಯ್ಬೇಕು, ಕಾಯ್ಬೇಕು, ಕಾಯ್ದೇ ಇದ್ರಿಲ್ಲ. ಹಾಗೆ ಉದಕದೊಳಗಣ ಪ್ರತಿಬಿಂಬದಂತೆ ಎಲ್ಲ ಸಾಕ್ಷಾತ್ಕಾರ ಆದ್ಮೇಲೂ ನೀರಿನಲ್ಲಿ ಪ್ರತಿಬಿಂಬ ಇದ್ದ ಹಾಗೆ ಕಾಣಿಸ್ಬೋದು ದೇವರು, ಆದ್ರೆ ಹಿಡಿಯಕ್ ಬರಲ್ಲ, ಬೇರೆಯವ್ರಿಗೆ ಅರ್ಥ ಮಾಡ್ಸಕ್ಕೂ ಬರಲ್ಲ. ಶಬ್ದದೊಳಗಣ ನಿಶ್ಶಬ್ದದ. ಹೀಗೆ ಎಲ್ಲರಲ್ಲಿಯೂ ಜೀವಾತ್ಮ ಇದೆ, ಜೀವಾತ್ಮನಲ್ಲಿ ಪರಮಾತ್ಮ ಅಂಶ ಇದೆ. ಅದನ್ನ ಜಾಗೃತಿ ಮಾಡ್ಕೊಳ್ಳೋಕೆ ಶಿಕ್ಷಣ, ಧರ್ಮ, ಯೋಗ, ನಿನ್ನೆ ಯೋಗ ಡೇ ಆಯ್ತಲ್ಲ, ಇವೆಲ್ಲದರ ಗುರಿ ಇಷ್ಟೇ. ನಿನ್ನೊಳಗಿರುವ ಆ ದೈವತ್ವವನ್ನ ಜಾಗೃತಿ ಮಾಡ್ಕೊ, ನಿನ್ನೊಳಗಿರುವ ಆ ದೈವತ್ವನ ಜಾಗೃತಿ ಮಾಡ್ಕೊ, ಮಾಡ್ಕೊಳ್ಳೇಬೇಕು. ಅದಕ್ಕೆ ನಮ್ದೊಂದು ಸರಳ ವಿಧಾನ ಏನಪ್ಪಾ ಅಂದ್ರೆ ಆರೋಗ್ಯ. ಆರೋಗ್ಯದಿಂದ ಹೋಗು ನೀನು. ಅಂದ್ರೆ ದೇ- ದೈಹಿಕ ಆರೋಗ್ಯ ಮೊದಲು, ಮಾನಸಿಕ ಆರೋಗ್ಯ ಎರಡು, ಆಮೇಲೆ ಆಧ್ಯಾತ್ಮಿಕ ಆರೋಗ್ಯ, ಸಾಮಾಜಿಕ ಆರೋಗ್ಯ, ಹಿಂಗ್ ನಾಲ್ಕು ರೀತಿದ್ ಪಡ್ಕೋ, ನಿನ್ನೊಳಗಡೆ ಇರೋ ಆ ದೈವತ್ವ ಪ್ರಕಟ ಆಗತ್ತೆ. ಇದು ನಮ್ಮ ಒಂದು ಮಾರ್ಗ. ಇದನ್ನ ಇನ್ನು ಮುಂದೆ ಹೀಗೆ ನೋಡ್ತಾ ಹೋಗೋಣ. ನಾಳೆನೂ ಕೂಡ ಜೀವದ ಬಗ್ಗೆನೆ ಸ್ವಲ್ಪ ತಿಳ್ಕೊಂಡು ಆಮೇಲೆ ಸಾಧನೆ ಬಗ್ಗೆ ತಿಳ್ಕೊಳ್ಳೋಣ. ಸರ್ವರಿಗೂ ಶರಣು ಶರಣ.